ಆತ್ಮೀಯರೇ ನಮಸ್ಕಾರ. ಸಾಕಷ್ಟು ಜನ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಕ್ಕೆ ದೂರು ಕೊಡೋದು ಹೇಗೆ ಮತ್ತು ಯಾವೆಲ್ಲ ವಿಷಯಗಳಿಗೆ ಆಯೋಗವನ್ನು ಸಂಪರ್ಕ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದ ಕಾರಣಕ್ಕಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸಣ್ಣ ಒಂದು ಪರಿಚಯ, ಹಾಗೆಯೇ ಯಾವೆಲ್ಲ ಸಂದರ್ಭದಲ್ಲಿ ಆಯೋಗವನ್ನು ಸಂಪರ್ಕ ಮಾಡಬಹುದು ಹಾಗೂ ದೂರು ಕೊಡುವ ವಿಧಾನ ಮತ್ತು ದೂರು ಕೊಟ್ಟ ನಂತರದ ಪ್ರಕ್ರಿಯೆಗಳನ್ನು ಭಾಳ ಸಂಕ್ಷಿಪ್ತವಾಗಿ ತಿಳಿಸ್ಕೊಡೋನಿದ್ದೇನೆ. ಮಕ್ಕಳ ಹಕ್ಕುಗಳ ಆಯೋಗದ ಒಂದು ಒಟ್ಟು ಪರಿಚಯದ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬಟ್ ಈ ದಿನ ಕೇವಲ ದೂರು, ಅದಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಮಾತ್ರ ನಾನು ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಆತ್ಮೀಯರೇ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಒಂದು ಸ್ವಾಯತ್ತ ಸಂವಿಧಾನಬದ್ಧ ಸಂಸ್ಥೆ. ಇದು ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಇರುವ ಒಂದು ಸ್ವತಂತ್ರ ಸಂಸ್ಥೆ. ಮಕ್ಕಳ ಹಕ್ಕುಗಳು ಸಂವಿಧಾನದ ಅಡಿಯಲ್ಲಿ ನಮಗೇನು ಮಕ್ಕಳಿಗೆ ಕೊಡಲಾಗಿದೆ, ಆ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೆ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ಆಯೋಗ ಹೇಗಿದೆಯೋ ಹಾಗೆಯೇ ರಾಜ್ಯದಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಕಾರ್ಯನಿರ್ವಹಿಸ್ತಾ ಇದೆ. ಈ ಆಯೋಗ ಮಕ್ಕಳ ಹಕ್ಕುಗಳ ಉಲ್ಲಂಘನೆಯಾದ ಸಂದರ್ಭದಲ್ಲಿ ಅಥವಾ ಮಕ್ಕಳ ಪರವಾಗಿ ಇರಬಹುದಾದ ಹಲವಾರು ಕಾಯ್ದೆಗಳು, ಉದಾಹರಣೆಗೆ ಬಾಲನ್ಯಾಯ ಕಾಯ್ದೆ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆ, ಪೋಕ್ಸೋ ಕಾಯ್ದೆ, ಬಾಲ್ಯ ವಿವಾಹ, ಬಾಲಕಾರ್ಮಿಕ, ಹೀಗೆ ಮಕ್ಕಳ ಸಂಬಂಧಿತ ಮಕ್ಕಳ ಕೇಂದ್ರಿತ ಹಲವಾರು ಕಾಯ್ದೆಗಳೇನಿದ್ದಾವೆ ಆ ಕಾಯ್ದೆಗಳ ಮೇಲುಸ್ತುವಾರಿ ಮಾಡುವ ಜವಾಬ್ದಾರಿಯನ್ನು ಆಯೋಗ ಹೊಂದಿದೆ. ಈ ಎಲ್ಲ ಕಾಯ್ದೆಗಳ ಅನುಷ್ಠಾನ ಮಾಡುವುದು ಆಯಾ ಇಲಾಖೆಗಳ ಆದ್ಯ ಕರ್ತವ್ಯ. ಆಯಾ ಇಲಾಖೆಗಳು ಇದನ್ನು ಎಷ್ಟು ಸಮರ್ಥವಾಗಿ ಮತ್ತು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡ್ತಾ ಇದೆ ಅನ್ನುವುದನ್ನು ಮಕ್ಕಳ ಹಕ್ಕುಗಳ ಆಯೋಗ ಪರಿಶೀಲನೆ ಮಾಡುವ ಮೂಲಕ ಮತ್ತು ತಪಾಸಣೆ ಮಾಡುವ ಮೂಲಕ ಹಾಗೂ ಪ್ರಗತಿ ಪರಿಶೀಲನಾ ಸಭೆಗಳನ್ನು ನಡೆಸುವ ಮೂಲಕ ಇದರ ಅನುಷ್ಠಾನವನ್ನು ಖಚಿತಪಡಿಸಿಕೊಳ್ಳುತ್ತೆ. ಇಂತಹ ಸಂದರ್ಭಗಳಲ್ಲಿ ಲೋಪದೋಷಗಳು ಕಂಡುಬಂದರೆ, ಅದರಲ್ಲಿ ಗ್ಯಾಪ್ಸ್ಗಳು ಗೊತ್ತಾದರೆ ಆಯೋಗವೇ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳುವ ಅಧಿಕಾರವನ್ನು ಕೂಡ ಹೊಂದಿದೆ. ಇದನ್ನು ಹೊರತುಪಡಿಸಿ ಸಾರ್ವಜನಿಕರು, ಮಕ್ಕಳು, ಮಕ್ಕಳ ಹಕ್ಕುಗಳ ಕಾರ್ಯಕರ್ತರು, ಹೀಗೆ ಯಾರು ಬೇಕಾದರೂ ಮಕ್ಕಳ ಹಕ್ಕುಗಳ ಉಲ್ಲಂಘನೆಯ ಪ್ರಕರಣಗಳು ಕಂಡುಬಂದಾಗ ಮಕ್ಕಳ ಹಕ್ಕುಗಳ ಆಯೋಗವನ್ನು ಸಂಪರ್ಕ ಮಾಡಬಹುದು. ಇದರಲ್ಲಿ ಒಂದು ಅಂಶವನ್ನು ದೂರದ ಕೊಡುವವರು ಗಮನಿಸಬೇಕಾಗಿರುವಂಥದ್ದು ಏನಂದರೆ, ಯಾವುದೇ ಹಂತದಲ್ಲಿ ಮಕ್ಕಳ ಹಕ್ಕುಗಳು ಉಲ್ಲಂಘನೆ ಆಯಿತು ಅಂತ ಕಂಡುಬಂದಾಗ ಅದರ ತಕ್ಷಣದ ಪ್ರಾಧಿಕಾರ ಯಾರು ಇರ್ತಾರೆ ಅವರನ್ನು ಮೊದಲಿಗೆ ಸಂಪರ್ಕ ಮಾಡುವುದು ಒಳ್ಳೆಯದು. ಉದಾಹರಣೆಗೆ, ಯಾವುದೋ ಒಂದು ಶಾಲೆಗೆ ನೀವು ನಿಮ್ಮ ಮಕ್ಕಳನ್ನು ಅಡ್ಮಿಷನ್ ಮಾಡಿಸುವ ಸಂದರ್ಭದಲ್ಲಿ ಅಥವಾ ಶಾಲೆಯಲ್ಲಿ ಇದ್ದಾಗ ಟಿ ಸಿ ಕೊಡ್ತಾ ಇಲ್ಲ ಅನ್ನೋದು ತುಂಬ ಕ್ಲಾಸಿಕ್ ಆದಂಥ ಸಾಕಷ್ಟು ದೂರುಗಳು ಬರುವಂಥ ಒಂದು ವಿಷಯ. ಇಂಥ ಸಂದರ್ಭದಲ್ಲಿ ಮೊದಲಿಗೆ ನೀವು ಶಾಲೆ ಮುಖ್ಯಸ್ಥರ ಒಂದು ಲಿಖಿತವಾಗಿ ಅವರಿಗೆ ಮನವಿ ಕೊಡುವಂಥದ್ದು, ಅದಾದ ನಂತರ ಬಿ ಇ ಒನ್ನ ಸಂಪರ್ಕ ಮಾಡುವಂಥದ್ದು ಮಾಡಿ ಆ ಹಂತದ ಮುಗಿದ ಮೇಲೆ ಡೈರೆಕ್ಟು ಆಯೋಗಕ್ಕೂ ಕೂಡ ಸಂಪರ್ಕ ಮಾಡ್ಬೋದು. ಆದರೆ ಮೊದಲ ಪ್ರಕ್ರಿಯೆಯನ್ನು ಮಾಡುವುದು ಬಹಳ ಮುಖ್ಯ. ನೇರವಾಗಿ ಆಯೋಗಕ್ಕೆ ಬಂದು ದೂರು ಕೊಡೋದು, ಕೊನೆಗೆ ಅದು ಸಂಬಂಧಪಟ್ಟ ಇಲಾಖೆಗೆ ಹೋಗೋದ್ರಿಂದ ಮೊದಲು ಆ ಹಂತದಲ್ಲಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವ ಪ್ರಯತ್ನ ಮಾಡಿ, ಆ ಯಾವ ಹಂತದಲ್ಲೂ ಬಗೆಹರಿಲಿಲ್ಲ ಅಂತ ಕಂಡು ಬಂದಾಗ ಆಯೋಗವನ್ನು ಸಂಪರ್ಕ ಮಾಡ್ಬೋದು. ಆಯೋಗವನ್ನು ಸಂಪರ್ಕ ಮಾಡಿ ದೂರು ಕೊಡುವುದಕ್ಕೆ ಎರಡು ಮೂರು ವಿಧಾನಗಳಿದ್ದಾವೆ. ಒಂದನೇದು, ನೀವು ನಿಮ್ಮ ದೂರನ್ನು ಸ್ಪಷ್ಟವಾಗಿ ಬರೆದು ಅಥವಾ ಟೈಪ್ ಮಾಡಿಸಿ ಆ ದೂರಿನ ಪ್ರತಿಗೆ ನೀವು ಸಹಿ ಮಾಡಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ವಿಳಾಸಕ್ಕೆ ಪೋಸ್ಟ್ ಮಾಡುವ ಮೂಲಕ ದೂರು ದಾಖಲಿಸ್ಬೋದು. ಹಾಗೆ ಇಮೇಲ್ ಕೂಡ ನೀವು ಕಳಿಸ್ಬಹುದು. K S C P C R at Gmail dot com ಇದು ಆಯೋಗದ ಇಮೇಲ್ I D. ಇದಕ್ಕೆ ನೀವು ನಿಮ್ಮ ಲಿಖಿತ ದೂರನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವ ಮೂಲಕ ನಮಗೆ ಕಳಿಸ್ಕೊಡೋದಕ್ಕೆ ಅವಕಾಶ ಇದೆ. ಆದರೆ ದೂರು ಕೊಡಬೇಕಾದ್ರೆ ನಿಮ್ಮ ದೂರಿನಲ್ಲಿ ಸ್ಪಷ್ಟವಾಗಿ ಸಮಸ್ಯೆಯ ವಿವರಣೆ, ಅದನ್ನು ಅರ್ಥವಾಗುವ ರೀತಿಯಲ್ಲಿ ಬರೆದು ಅದರಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ನು, ನಿಮ್ಮ ವಿಳಾಸ, ನೀವು ಯಾರ ಮೇಲೆ ದೂರನ್ನು ದಾಖಲಿಸಿದ್ದೀರಿ ಅವರ ಒಂದು ವಿಳಾಸ ಮತ್ತು ದೂರಿನ ವಿವರಣೆ ಏನು ಅನ್ನೋದನ್ನು ಸ್ಪಷ್ಟವಾಗಿ ಬರೆದಿರುವಂಥದ್ದು ಭಾಳ ಮುಖ್ಯ. ಈ ಎರಡೂ ವಿಧಾನಗಳಲ್ಲಿ ಯಾವುದೇ ವಿಧಾನವನ್ನು ಅನುಸರಿಸಿ ಪೋಸ್ಟ್ ಮೂಲಕ ಅಥವಾ ಇಮೇಲ್ ಮೂಲಕ ನಿಮ್ಮ ದೂರನ್ನು ದಾಖಲಿಸ್ಬೋದು. ದೂರು ದಾಖಲಿಸಿದ ನಂತರ ಆಯೋಗದಲ್ಲಿ ನಿಮ್ಮ ದೂರು ಯಾವ ಹಂತದಲ್ಲಿದೆ ಅನ್ನೋದನ್ನು ಪರಿಶೀಲನೆ ಮಾಡುವುದಕ್ಕಾಗಿ ಫೋನ್ ನಂಬರ್ ಕೂಡ ಇದೆ, ಅದನ್ನು ನೀವು ಸಂಪರ್ಕ ಮಾಡ್ಬೋದು. Double two double one five two nine zero ಇದು ಆಯೋಗದ ದೂರವಾಣಿ ಸಂಖ್ಯೆ. ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡುವ ಮೂಲಕ ನಿಮ್ಮ ದೂರು ಏನಾಗಿದೆ, ಪ್ರಗತಿ ಏನು ಅಂತ ತಿಳ್ಕೊಬೋದು. ಆಯಿತು, ಈಗ ನೀವು ದೂರು ಕೊಟ್ರಿ, ದೂರು ಕೊಟ್ಟ ನಂತರ ಮುಂದುವರೆದು ಪ್ರಕ್ರಿಯೆ ಏನಾಗುತ್ತೆ ಅನ್ನುವ ಕುತೂಹಲ ನಿಮಗಿದ್ರೆ ಅದಕ್ಕೆ ಉತ್ತರ ಏನಂದರೆ, ಆಯೋಗ ಒಮ್ಮೆ ದೂರನ್ನು ಸ್ವೀಕರಿಸಿದ ನಂತರ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರು ಪ್ರಾಧಿಕಾರ ಇದೆಯೋ ಅವರಿಗೆ ಸದರಿ ದೂರಿನ ಮೇಲೆ ವಿವರಣೆಯನ್ನು ಕೇಳಿ ಒಂದು ಪತ್ರವನ್ನು ಕಳಿಸ್ತೀವಿ. ಆ ಪತ್ರ ಕಳಿಸಿದ ಒಂದು ನಿಗದಿತ ಕಾಲಾವಧಿಯೊಳಗೆ ಸಂಬಂಧಿಸಿದ ಅಧಿಕಾರಿಗಳು ಅಥವಾ ಇಲಾಖೆಯಿಂದ ಮಾಹಿತಿಯನ್ನು ತರಿಸ್ಕೊಂಡು ಆ ದೂರು ಬಗೆಹರಿಸುವ ಪ್ರಕ್ರಿಯೆಗೆ ಚಾಲನೆ ಕೊಡುತ್ತೆ. ಆ ಹಂತದಲ್ಲೇ ಸಮಸ್ಯೆ ಬಗೆಹರಿದು ಅವರ ಕಳಿಸಿದ ವರದಿ ಅಥವಾ ಮಾಹಿತಿ ಆಯೋಗಕ್ಕೆ ತೃಪ್ತಿಕರವಾಗಿದ್ದರೆ ಪ್ರಕರಣ ಆ ಹಂತದಲ್ಲಿ ಆ ಹಂತದಲ್ಲಿ ಎಂಡ್ ಆಗುತ್ತೆ.
ಉದಾಹರಣೆಗೆ ಆ ಒಂದು ವರದಿ ಆಯೋಗಕ್ಕೆ ತೃಪ್ತಿಕರ ಆಗಲಿಲ್ಲ, ಸಮಸ್ಯೆ ಆ ಹಂತದಲ್ಲಿ ಬಗೆಹರಿಲಿಲ್ಲ ಅಂತ ಕಂಡು ಬಂದಾಗ ಆಯೋಗ ಸದರಿ ದೂರಕ್ಕೆ ಸಂಬಂಧಿಸಿದಂತೆ ದೂರುದಾರರಿಗೆ ಹಾಗೂ ಎದುರುದಾರರಿಗೆ ಸಮನ್ಸ್ ಜಾರಿ ಮಾಡುವ ಮೂಲಕ ವಿಚಾರಣೆಯನ್ನು ನಡೆಸುತ್ತೆ. ವಿಚಾರಣೆಯಲ್ಲಿ ಈ ಒಂದು ದೂರನ್ನು ವಿ ಸಮಗ್ರವಾದಂಥ ವಿಚಾರಣೆಯನ್ನು ನಡೆಸಿ ಅದಕ್ಕೆ ಪರಿಹಾರೋಪಾಯವನ್ನು ಸೂಚಿಸುವ ಮತ್ತು ಸೂಕ್ತ ಕ್ರಮಕ್ಕೆ ಶಿಫಾರಸು ಮಾಡುವ ಕೆಲಸವನ್ನು ಮಾಡುತ್ತೆ. ಇನ್ನೂ ಹೆಚ್ಚಿನ ರಾಜ್ಯ ಮಟ್ಟದ ಪಾಲಿಸಿ ಲೆವೆಲ್ ಒಂದು ಕಾಂಪ್ಲಿಕೇಟೆಡ್ ಇರುವಂತಹ ಪ್ರಕರಣಗಳು ಬಂದಾಗ ಅದಕ್ಕೆ ಸತ್ಯಶೋಧನಾ ಸಮಿತಿಗಳನ್ನು ರಚಿಸುವ ಅಧಿಕಾರವನ್ನು ಕೂಡ ಆಯೋಗ ಹೊಂದಿದೆ. ಸ್ವತಂತ್ರವಾದಂಥ ಸಮಿತಿಗಳನ್ನು ರಚಿಸಿ ತನಿಖೆ ನಡೆಸಿ ಅದರ ವರದಿಯನ್ನು ಸರ್ಕಾರಕ್ಕೆ ಕಳಿಸಿ ಸದರಿ ಸಮಸ್ಯೆಗೆ ಸಂಬಂಧಿಸಿದಂತೆ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳುವುದಕ್ಕೆ ಅಗತ್ಯವಾದಂಥ ಶಿಫಾರಸುಗಳನ್ನು ಆಯೋಗ ಆ ಒಂದು ಅಧಿಕಾರವನ್ನು ಕೂಡ ಹೊಂದಿದೆ. ಹೀಗೆ ರಾಜ್ಯದಲ್ಲಿ ಮಕ್ಕಳ ಹಕ್ಕುಗಳ ಉಲ್ಲಂಘನೆಯ ಯಾವುದೇ ಪ್ರಕರಣಗಳು ಇದ್ದಲ್ಲಿ ಸ್ಥಳೀಯ ಹಂತದಲ್ಲಿ ಅದನ್ನು ಬಗೆಹರಿಸಿಕೊಳ್ಳೋ ಪ್ರಯತ್ನ ಮಾಡಬೇಕು. ಆ ಹಂತದಲ್ಲಿ ಬಗೆಹರಿಯದಿದ್ದಾಗ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗವನ್ನು ಸಂಪರ್ಕ ಮಾಡಿದ್ರೆ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗವು ಅದನ್ನು ಮಕ್ಕಳಿಗೆ ನ್ಯಾಯ ಕೊಡಿಸುವ ಹಾಗೂ ಅವರ ಹಕ್ಕುಗಳನ್ನು ಎತ್ತಿ ಹಿಡಿಯುವ ಕೆಲಸವನ್ನು ಮಾಡುತ್ತೆ. ಇದಕ್ಕಿಂತ ಹೆಚ್ಚಿನ ಮಾಹಿತಿಯನ್ನು ನೀವು ಬಯಸಿದರೆ ಆಯೋಗದ ವೆಬ್ಸೈಟನ್ನು ಕೂಡ ನೀವು ಪರಿಶೀಲನೆ ಮಾಡ್ಬೋದು. ವೆಬ್ಸೈಟ್ ಅಡ್ರೆಸ್ನ ನಾನು ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ದೂರವಾಣಿ ಸಂಖ್ಯೆ ಇದೆ, ಸಂಪರ್ಕ ಕೂಡ ಮಾಡ್ಬೋದು. ಹೀಗೆ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸೇವೆಗಳನ್ನು ಪಡ್ಕೋಬೋದು. ಧನ್ಯವಾದಗಳು.